ಇಲ್ಲ.
ನೀವು ವಿಡಿಯೋದಲ್ಲಿ ಅದನ್ನು ಹೇಳಿದ್ದೀರಾ ಅಲ್ವಾ ನೀವು?
ಹೌದು.
ಯಾಕೆ ರಿಪ್ಲೇಸ್ಮೆಂಟ್ ಆಗಿ?
ವಿತೌಟ್ ಇನ್ಫಾರ್ಮೇಶನ್ ನೀವು ಹೆಂಗ್ ರಿಪ್ಲೇಸ್ಮೆಂಟ್ ಮಾಡಿದ್ರಿ ಅಂತ ನಾನು ಅಲ್ಲಿ ಕೇಳಿದ್ದೀನಿ.
ಹ್ಮ್
ಇವಾಗ ಜನಗಳಿಗೆ ಬಾಯಿಯಲ್ಲಿ ಹೇಳಿದ್ರೆ ಸರ್ ನಂಬಿಕೆ ಬರಲ್ಲ.
ಹ್ಮ್
ಅವ್ರು ನನ್ನ ಮೇಲೆ ನಾಳೆ ದಿನ ಅವ್ರು ಏನಾದರೂ ಹೇಳ್ಬೋದು, ಇಲ್ಲ ಅವರೇ ಹೇಳಿದ್ರು ರಿಪ್ಲೇಸ್ಮೆಂಟ್ಗೆ ಅದು ಇದು ಅಂತಲೂ ಹೇಳ್ಬೋದು.
ಹ್ಮ್ ಹ್ಮ್
ಅದನ್ನ ನಾನು ಮುಂದೆ ಆಡಿಯೋ ಕ್ಲಿಪ್ಸ್ ಎಲ್ಲ ನಿಮಗೆ ಪ್ರೂಫ್ ಸಮೇತ ತೋರಿಸ್ತೀನಿ.
ಹ್ಮ್
ಸೊ ಅವರು ನಾನು ಕೇಳ್ದೆ, ವಿತೌಟ್ ಇನ್ಫಾರ್ಮೇಶನ್ ನೀವು ಹೆಂಗೆ ರಿಪ್ಲೇಸ್ಮೆಂಟ್ ಮಾಡ್ಕೊಂಡ್ರಿ ಅಂತ. ಅವ್ರು ಹೇಳ್ತಾರೆ ನೀವೇ ಅಲ್ವಾ ಹೇಳಿದ್ದು ಅಂತ. ಮ್ಯಾಮ್, ಅದಕ್ಕಿಂತ ಬಿಫೋರ್ ನಮ್ಮ ನಿಶುಗೆ ಈ ಶೆಡ್ಯೂಲ್ ಅಲ್ಲ, ಅದಕ್ಕಿಂತ ಬಿಫೋರ್ ನಮ್ಮ ನಿಶುಗೆ ಹುಷಾರಿರಲ್ಲ 3 ದಿನ. First day full day shoot ಮಾಡ್ತಾಳೆ, ಈವ್ನಿಂಗ್ ಇವಳು ಹುಷಾರು ತಪ್ತಾಳೆ.
ಹ್ಮ್ ಹ್ಮ್
ರಿಕ್ವೆಸ್ಟ್ ಮಾಡಿಕೊಂಡ್ರು, ಮ್ಯಾಮ್ ಇದೊಂದು ಶೆಡ್ಯೂಲ್ಡು ನೀವು ಮುಗಿಸ್ಕೊಂಡು ಹೋಗಿ, ಅದೇನಿದೆ ಹಾಸ್ಪಿಟಲ್ದು ತೋರಿಸ್ಕೊಳ್ಳಿ, ನೋಡೋಣ ನೆಕ್ಸ್ಟ್ ನಾಳೆ ಸ್ವಲ್ಪ ರೆಸ್ಟ್ ಮಾಡಿ ಲೇಟಾಗಿ ಬನ್ನಿ, ಅವಳ್ದೇ ಇಂಪಾರ್ಟೆಂಟ್ ಸೀನ್ ಇದೆ ಅಂತ ಅಂದರು. ಅವತ್ತು ಲಾಸ್ಟ್ ಕ್ಲೋಸಪ್ ಇವಳು ಇಟ್ಕೊಂಡಿದ್ರು 10 o'clock.
Okay.
Next day ನಾನು ಹುಷಾರ್ ತಪ್ಪಿದ್ಲು ಇವಳು, ಅರ್ಧ ರಾತ್ರಿ 3:30 4 ಗಂಟೆಗೆ ಡ್ರೈವರಿಗೆ ಕಾಲ್ ಮಾಡಿದೆ, ತುಂಬ ಹುಷಾರಿಲ್ಲ ಹಾಸ್ಪಿಟಲ್ಗೆ ಹೋಗೋಣ ಅಂತ.
ಹ್ಮ್ ಹ್ಮ್
ಡ್ರೈವರ್ ಇಮ್ಮಿಡಿಯೇಟ್ ಬಂದ ಸರ್, ಹಾಸ್ಪಿಟಲಿಗೆ ಕರ್ಕೊಂಡು ಹೋದ್ವಿ. 102 ಫೀವರ್ ಇತ್ತು ಇವಳಿಗೆ. ಸೊ then ಅಲ್ಲಿಂದ ಬಂದ್ವಿ, ಬಂದು ಅವಳ್ದೇನಿದೆ ಮೆಡಿಕೇಷನ್ ಹಾಕ್ತೆ. ಆಮೇಲೆ ಕಾಲ್ ಬಂತು, ಸರ್ ಲಿಟ್ರಲಿ ನೀವು ನಂಬ್ತಿರೋ ಬಿಡ್ತಿರೋ, ಅಲ್ಲಿ ಹೋಟೆಲಲ್ಲಿ ಫುಲ್ ಲೂಸ್ ಮೋಷನ್ ಮಾಡ್ಕೊಂಡಿದ್ದಾಳೆ, 30ರಿಂದ 40 ಸತಿ ಅವತ್ತು ಲೂಸ್ ಮೋಷನ್ ಆಗಿದೆ ಇವಳಿಗೆ. ಸರ್ ನಾನು ಸ್ವಲ್ಪ ರೆಸ್ಟ್ ಮಾಡಬೇಕು, ಆಮೇಲೆ ಕರ್ಕೊಬರ್ತೀನಿ ಅಂತ ಹೇಳಿದೆ ನಾನು. ಆಮೇಲೆ ನಾನು ಯೂಶ್ವಲಿ ಹೋದೆ, ನಾನು ಸ್ವಲ್ಪ ಲೇಟಾಗಿ ಹೋದೆ. ಅವತ್ತು ಅವರು ರೆಸ್ಟ್ ಮಾಡಿಸ್ತೀನಿ, ಇವಳಿಗೆ ಸಪ್ರೇಟ್ ರೂಮ್ ಕೊಡ್ತೀವಿ, ಇಂಪಾರ್ಟೆಂಟ್ ಇದ್ದಾಗ ಮಾತ್ರ ಕರಿತೀವಿ ಅಂತ ಹೇಳಿದ್ರು. ನಂದು ಅಲ್ಲಿ ಡೆಡಿಕೇಶನ್ ಅಷ್ಟು ಹಾರ್ಡ್ ವರ್ಕ್ ಇತ್ತು ಸರ್, ತೀರಾ ಏನು ಸುಸ್ತಾಗಿರಲಿಲ್ಲ ಇವಳು. ಬಟ್ ಏನಂತ ಅಂದರೆ ಅವರು ರೆಸ್ಟ್ ಮಾಡಿಸ್ತೀವಿ ಅಂತ ಹೇಳಿದ್ಕೆ ನಾನು ಹೋಗಿದ್ದೆ. ಅವ್ರು ಬೇಕು ಅಂತಂದರೆ ಆ ಸೀನ್ನ ಅವಾಯ್ಡ್ ಮಾಡ್ಬೋದಿತ್ತು, ಬಟ್ ಮಾಡಿಲ್ಲ. ಫೈನ್, ಓಕೆ, ನಾನು ಹೋದೆ. ಆ ಥರ ಅವ್ರು ಹೇಳಿದ ಥರ ನನಗೇನು ಸಪ್ರೇಟ್ ರೂಮ್ ಕೊಟ್ಟಿಲ್ಲ, ಏನೂ ಇಲ್ಲ. ಹೋದರು, AC ರೂಮಲ್ಲಿ ಕೂರಿಸಿದ್ರು. ನಾನು ಓಕೆ ಫೈನ್, ನಾನು ಇನ್ನೇನು ಕೇಳಲಿಲ್ಲ, ಯಾಕೆಂದರೆ ಅವತ್ತು ಹೋಲ್ ಚಿತ್ರಮಂದಿರ್ ಸ್ಟುಡಿಯೋ ಫುಲ್ ಆಗಿತ್ತು, ಅಲ್ಲಿ ಯಾವುದೂ ರೂಮ್ಸ್ ಅವೈಲೇಬಲ್ ಇರಲಿಲ್ಲ.
ಹ್ಮ್
ಸೊ ನಾನು ಏನು ಡಿಮ್ಯಾಂಡ್ ಮಾಡೋಕ್ಕೆ ಹೋಗಿಲ್ಲ. ಆ್ಯಂಡ್ then ಏನಾಯಿತು ಅಂತಂದರೆ ಇವಳಿಗೆ ಮತ್ತೆ ಶಾರ್ಟಿಗೆ ಕರೆದ್ರು, ಶಾರ್ಟು ಮುಗಿಸ್ಕೊಟ್ಟೆ ಸರ್. ಅವತ್ತು ಅವಳಿಗೆ ಫೀವರ್ ಇತ್ತು ಅಂತಂದ್ರೂ ಮುಗಿಸ್ಕೊಟ್ಟೆ.
ಹ್ಮ್
ಅದ್ರ ನೆಕ್ಸ್ಟ್ ಡೇ ಏನಾಯಿತು ಅಂತಂದರೆ ನನಗೆ 9 o'clock pickup ಇತ್ತು. ನನಗೆ 9 o'clock ಕಾಲ್ ಬಂತು, ಶೂಟ್ ಇದೆ ಬನ್ನಿ ಅಂತ.
ಹ್ಮ್
ಇಲ್ಲ ಸರ್, ಅವಳು ತುಂಬ ಸುಸ್ತಾಗ್ಬಿಟ್ಟಿದ್ದಾಳೆ, ಅವಳು ಬರೋಕ್ಕೂ ನನಗೆ ಆಗ್ತಾಯಿಲ್ಲ, ನಾನು ಹೋಗ್ತೀನಿ ಸರ್ ಪ್ಲೀಸ್, ಇದೊಂದು ಸೀನ್ ಅವಾಯ್ಡ್ ಮಾಡ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡಿದೆ. ಇಲ್ಲ ಮ್ಯಾಮ್, ಇವಳ್ದು ಹಾಫ್ ಆನ್ ಅವರಲ್ಲಿ ಮುಗಿಸ್ಕೋತೀವಿ ಅಂತ ಅಂದರು. 9 to 10:45ವರೆಗೂ ನೋಡಿದೆ, ತಿಂಡಿ ತಿನ್ನಿಸ್ದೆ. ಅಲ್ಲಿ ಹೋಟೆಲಲ್ಲಿ ಇರೋರೆಲ್ಲ ಕೋಆಪ್ರೇಟ್ ಮಾಡಿದರು ಸರ್.
ನಾನು ಏನು ಫುಡ್ ಕೇಳಿದೆ ಅದನ್ನು ನನಗೆ ತಂದು ಕೊಟ್ಟರು ಅವರು. ಟ್ರೈ ಮಾಡಿದೆ, ಇವಳೇನೂ ಅವತ್ತು ಫುಡ್ಡು ತಿಂದಿಲ್ಲ. ಅಲ್ಲಿರೋ ಆರ್ಟಿಸ್ಟ್ ಎಲ್ಲ ನೋಡಿದ್ರು, ಅವ್ರು ಹೇಳಿದ್ರು ಪ್ರಿಯಾ ಇದು ಯಾಕೋ ಸರಿಯಾಗಲ್ಲ, ನೀನು ಮಗುನ ಕರ್ಕೊಂಡು ಹೋಗು, ರಿಕವರ್ ಆದಮೇಲೆ ಬಾ, ನಾವೇ ಎಷ್ಟೋ ಸತಿ ಹಂಗೆ ಬಿಟ್ಟು ಹೋಗಿದ್ದೀವಿ, ಇಷ್ಟು ತೀರಾ ಏನು ಇಂಪಾರ್ಟೆಂಟ್ ಅಲ್ಲ, ಬೇಕು ಅಂದರೆ ಒಂದು ಸೀನ್ ಅವ್ರು ಅವಾಯ್ಡ್ ಮಾಡ್ಕೊತಾರೆ, ಮಗು ಹೆಲ್ತ್ ಇಂಪಾರ್ಟೆಂಟ್ ಅಂದರು.
ಕರ್ಕೊಂಡೋಗು. ಹ್ಞೂ
ಓಕೆ ಮ್ಯಾಮ್ ಫೈನ್, ನಾನು 11:30ಗೆ ಟಿಕೆಟ್ ಬುಕ್ ಮಾಡಿದೆ. ಬಟ್ ಮ್ಯಾನೇಜರು ಇಮಿಡಿಯೇಟ್ ಹೋಟೆಲ್ ಹತ್ರ ಹುಡಿಕೊಂಡು ಬಂದರು, ನಾನು ಸುಳ್ಳು ಹೇಳ್ತಿದ್ದೀನಿ, ನಿಶು ಹುಷಾರಾಗೇ ಇರ್ಬೋದು ಅಂತ.
ಹ್ಞೂ ಓಕೆ.
ಅವರೇ ಕಣ್ಣಾರೆ ನೋಡಿದ್ದಾರೆ ಸರ್. ಕಣ್ಣಾರೆ ನೋಡಿ ಆಮೇಲೆ ಎಲ್ಲರಿಗೂ ಕಾಲ್ ಮಾಡಿದರು, ಇಲ್ಲ ಮಗು ಹುಷಾರಿಲ್ಲ ಅಂತ. ಬಟ್ ಅಲ್ಲಿ ಬಿಟ್ಟಿಲ್ಲ, ಇನ್ನೊಂದು ಹಾಫ್ ಆನ್ ಅವರ್ ಅಷ್ಟರಲ್ಲಿ ಮಾಡಿ ಕಳಿಸ್ತೀವಿ ಅಂತ ತುಂಬ ರಿಕ್ವೆಸ್ಟ್ ಮಾಡಿದ್ರು. ಓಕೆ ಫೈನ್, ನಾನು ಒಪ್ಕೊಂಡೆ. ನಾನು ನಿಶುನ ಮತ್ತೆ ಶೂಟ್ ಸರ್, ಮತ್ತೆ ಶೂಟ್ ಮಾಡಿಸಿದ್ದೀನಿ.
ಸೊ ಮತ್ತೆ ಶೂಟ್ ಮಾಡಿಸಿದ್ರಿ?
ಹೋದೆ, ಕರ್ಕೊಂಡು ಹೋದೆ. ಸೊ ಕರ್ಕೊಂಡು ಹೋದ್ಮೇಲೆ ಮತ್ತೆ ಕೂರಿಸಿದ್ರು ಸರ್. ಅವ್ರು ಹೇಳಿದ ಪ್ರಕಾರ ಇವಳ್ದು ಹಾಫ್ ಆನ್ ಅವರ್ ಶೂಟು ಮಾಡಿಲ್ಲ, ಏನೂ ಮಾಡಿಲ್ಲ. 2:30ವರೆಗೂ ವೆಯ್ಟ್ ಮಾಡಿದೆ. 11:30ಗೆ ಹೋದವಳು ನಾನು. 11:30ದು ಟಿಕೆಟ್ ಬುಕ್ ಆಗಿದ್ದು cancel.
Night 11:30, ಬೆಳಗ್ಗೆ 11:30.
No sir, next day morning 11:30.
ಹಾಂ, okay Okay.
Then ಇಲ್ಲಿಂದ ಹೋಗುವಾಗ ಅವ್ರು ನನ್ನ ಕೈಲಿ 2:30ದು ಟಿಕೆಟ್ ಬುಕ್ ಮಾಡಿಸಿದ್ರು. ನನಗೆ 11:30 to 12 shooting spot ಹತ್ರ ಹೋಗೋಕ್ಕೆ ಹಾಫ್ ಆನ್ ಅವರ್ ಅವಳದು ಸೀನು, ಅಲ್ಲಿಂದ ಇನ್ನೊಂದು ಹಾಫ್ ಆನ್ ಅವರ್ ಜರ್ನಿ ಅಷ್ಟೇ ನನಗೆ ಬಸ್ ಕ್ಯಾಚ್ ಮಾಡೋಕ್ಕೆ. ಹೋದೆ, ಕೂತ್ಕೊಂಡಿದ್ದೀನಿ. ಎಲ್ಲರಿಗೂ ಗೊತ್ತು ಇವಳು ಯಾವ ಅವಸ್ಥೆಯಲ್ಲಿ ಕೂತಿದ್ದಾಳೆ, ಅದ್ರ ಕ್ಲಿಪ್ಸು ಇದೆ, ನಾನು ಆಮೇಲೆ ತೋರಿಸ್ತೀನಿ. ನಾನು ನೋಡೋವರೆಗೂ ನೋಡಿದೆ ಸರ್, ದಯವಿಟ್ಟು ಮಗು ಪೇಷಂಟು ಕ್ಲೋಸಪ್ ಮಾಡ್ಕೊಳ್ಳಿ ಸರ್, ನಾನು ಆಮೇಲೆ ಹೊರಡ್ತೀನಿ, ನಂದು ಹಾರ್ಡ್ ವರ್ಕು ನನ್ನ ಡೆಡಿಕೇಶನ್ ಇದೆ ಸರ್ ಇಲ್ಲಿ, ದಯವಿಟ್ಟು ನೀವು ಮಾಡ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡಿದ್ರೆ ಯಾರೂ ಕೇಳೋರು ಇಲ್ಲ. ಇನ್ the end last ಯಾವಾಗ 2 o'clock ಆಯಿತು ಸರ್. ಯಾವತ್ತೂ ಲಂಚ್ ಬ್ರೇಕೇ ಬಿಟ್ಟಿಲ್ಲ ಸರ್. 12:45ಗೆ ನಮ್ಮ ಶೂಟಿಂಗಲ್ಲಿ ಯಾವತ್ತು 12:45ಗೆ ಲಂಚ್ ಬ್ರೇಕ್ ಬಿಟ್ಟಿದ್ದಾರೆ. ಮಗುದ್ ಶೂಟ್ ಮಾಡ್ಕೊಂಡ್ಬೋದಿತ್ತು ತಾನೇ, ಹಾಫ್ ಆನ್ ಅವರಲ್ಲಿ ಮುಗಿಯೋದು. 12:45ಗೆ ಲಂಚ್ ಬ್ರೇಕ್ ಬಿಟ್ಟು 1:45ಗೆ ಶೂಟ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಯಾಕಿದು? ವೈ ಟಾರ್ಗೆಟಿಂಗ? ಏನಿದು?
I don't know ಟಾರ್ಗೆಟಿಂಗ ಏನು ಅಂತ. ಸೊ ನೆಕ್ಸ್ಟು ಹೇಳ್ತೀನಿ ಸರ್ ಏನಕ್ಕೆ ಅಂತ.
ಪ್ಲೀಸ್. ಹ್ಞೂ
ಸೊ ನಾನು ರೈಸ್ ಮಾಡಿದೆ, ವಾಯ್ಸ್ ರೈಸ್ ಮಾಡಿದೆ. ಅಲ್ಲ ಸರ್, ನಿಮ್ಮ ಕಣ್ಮುಂದೆನೇ ಅವಳು ಅಷ್ಟು ಸುಸ್ತಾಗಿ ಕೂತಿದ್ದಾಳೆ, ಹಾಫ್ ಆನ್ ಅವರ್ ಅಂತ ಹೇಳಿ ಕರ್ಕೊಂಬಂದಿದ್ದೀರಾ, ಮಗು ಪರಿಸ್ಥಿತಿ ನಿಮಗೆ ಅರ್ಥ ಆಗ್ತಿಲ್ವಾ?
ಹ್ಞೂ
ಡೇ ಒನ್ನಿಂದ ಇದುವರೆಗೂ ಅವಳು ಯಾವತ್ತೂ ಹುಷಾರು ತಪ್ಪಿಲ್ಲ. ಹುಷಾರಿಲ್ಲ ಅಂದ್ರೂ ನಿಮಗೆ ಅವಳು ಮೊನ್ನೆ ಸೀನ್ ಮಾಡಿಕೊಟ್ಟಿದ್ದಾಳೆ, ನಿನ್ನೆನೂ ಮಾಡಿಕೊಟ್ಟಿದ್ದಾಳೆ, ಇವತ್ತೂ ಅವಳು ಮಾಡಕ್ಕೆ ಬಂದಿದ್ದಾಳೆ ಅಂತಂದರೆ ನಿಮಗೆ ಅರ್ಥ ಆಗಬೇಕು ಸರ್. ಅದು ನೀವೇ ನೋಡಿ, 3 ದಿನದಿಂದ ಫುಡ್ಡು ಅವಳು ತಿಂದಿಲ್ಲ. ನಾನು ಅಟ್ಲೀಸ್ಟು ಮನೆಗೆ ಹೋದರೆ ಹೋಮ್ ಫುಡ್ ಮಾಡಿ ಅವಳನ್ನ ರಿಕವರ್ ಮಾಡ್ಬೋದು ಅಂತ ಯಾವಾಗ ವಾಯ್ಸ್ ರೈಸ್ ಮಾಡಿದೆ, ಇವಳ್ದು ಶೂಟ್ ಸ್ಟಾರ್ಟ್ ಮಾಡಿಕೊಂಡ್ರು. ಸ್ಟಾರ್ಟ್ ಮಾಡಿಕೊಂಡು 5 o'clockಗೆ ಮುಗಿಸಿದ್ರು.
ಹ್ಞೂ
ಆ್ಯಂಡ್ then 6:30ಗೆ ನಾನು ಹೊರಟೆ ಸರ್.
ಹ್ಞೂ
ನೆಕ್ಸ್ಟು ಶೆಡ್ಯೂಲ್ಡು ಅದೇ ನಾನು 24 and 25th ಈಗೇನು ಪ್ರೀವಿಯಸ್
ಹಾಕಿದೆ, ವಿಡಿಯೋ ಹಾಕಿದೆ.
ಹಾ.
ಆ ಶೂಟು.
ಓಕೆ.
ಸೊ 25ಗೆ ಈ ಥರ ರಿಪ್ಲೇಸ್ಮೆಂಟ್ ಆಗಿದೆ. ನಾನು ಏನಕ್ಕೆ ವಾಯ್ಸ್ ರೈಸ್ ಮಾಡ್ತಿದ್ದೀನಿ ಅಂತಂದರೆ, ಸೊ ಜಾನ್ವರಿಯಿಂದ ಇವಳ್ದು ಶೂಟ್ ಸ್ಟಾರ್ಟ್ ಆಗಿದ್ದು ತೆಲುಗು ಪ್ರಾಜೆಕ್ಟು.
ಇದು ಪ್ಯೂರ್ಲಿ ತೆಲುಗು ಪ್ರಾಜೆಕ್ಟ್ ಏನು ಮಾತಾಡ್ತಿರೋದು ನೀವು?
ಹೌದು, ಇದು ಪ್ಯೂರ್ಲಿ ತೆಲುಗು ಪ್ರಾಜೆಕ್ಟು.
ಅಲ್ವಾ? ಇದು ಶೂಟ್ ನಡೀತಾ ಇದ್ದದ್ದು ಎಲ್ಲಿ?
ಹೈದರಾಬಾದ್ ಚಿತ್ರಮಂದಿರ್ ಸ್ಟುಡಿಯೋದಲ್ಲಿ.
ಓಕೆ, ಅಂದ್ರೆ ನೀವು ನಿಮ್ಮ ಊರಿನಿಂದ ಹೈದರಾಬಾದ್ಗೆ ಎಷ್ಟು
900 kilometre journey sir. ನನ್ನ ವಿಲೇಜಿಂದ ಚಂದ್ರಾಯಪಟ್ಟಣಕ್ಕೆ ಒಂದು ಬಸ್ ಚೇಂಜ್ ಮಾಡ್ತೀನಿ, ಚಂದ್ರಾಯಪಟ್ಟಣದಿಂದ ಮೆಜೆಸ್ಟಿಕ್ಕು, ಮೆಜೆಸ್ಟಿಕ್ಕಿಂದ ಆನಂದರಾವ್ ಸರ್ಕಲ್ ಇಲ್ಲ ಹೆಬ್ಬಾಳು, ಅಲ್ಲಿಂದ ಹೈದರಾಬಾದು, ಹೈದರಾಬಾದಿಂದ ಹೋಟೆಲ್ಲು, ಸೇಮ್ ವಾಪಸ್ಸು ಸರ್.
ಸೇಮ್ ವಾಪಸ್ಸು.
ಇಷ್ಟು ಸ್ಟ್ರಗಲ್ ಮಾಡ್ಕೊಂಡು ಹೋಗ್ತಿದ್ದೀನಿ. ಎಷ್ಟೋ ಸತಿ ಆನಂದರಾವ್ ಸರ್ಕಲಿಂದ ಬಸ್ ಕ್ಯಾಚ್ ಆಗಿಲ್ಲ ಅಂದರೆ ಹೆಬ್ಬಾಳಿಂದ ಬಸ್ ಕ್ಯಾಚ್ ಮಾಡ್ಕೊಂಡು ಹೋಗಿದ್ದೀನಿ. ಅದ್ರ ಇದುವರೆಗೂ ನಾನು ಪೇಮೆಂಟ್ ಇಸ್ಕೊಂಡಿಲ್ಲ ಸರ್. ನಾನು ಏನಿದೆ ಬ್ಯಾಂಗ್ಳೂರ್ ಟು ಹೈದರಾಬಾದು ನಂದು ಹಾಕೊಂಡು ಹೋಗ್ತಿದ್ದೆ, ಅದನ್ನು ಅವ್ರು ಇನ್ನೂ ಕ್ಲಿಯರ್ ಮಾಡಿಲ್ಲ. ಸೊ ಇನ್ the end
ನೀವೊಂದು ವಿಡಿಯೋ ಹಾಕ್ತೀರಿ. ಆ ವಿಡಿಯೋದಲ್ಲಿ ಓಪನಿಂಗ್ ಅಲ್ಲಿ ನೀವು ಹೇಳ್ತೀರಿ, ಕ್ವಶನ್ ಮಾಡ್ತೀರಿ. ಅದಾದ್ಮೇಲೆ ಅವಳ ಬೇರೆ ಬೇರೆ ಸಂದರ್ಭದ ನೀವಾಗ್ಲೇ ಮಾತಾಡ್ತಿದ್ರಲ್ಲ, ಒಂದ್ ಕಡೆ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಇದ್ದಾಳೆ, ಕರೆಂಟ್ ಎಲ್ಲೋ ಶಾಕ್ ಹೊಡೆಯುತ್ತೆ, ಇನ್ನೊಂದ್ ಕಡೆ ಬೆಡ್ ಮೇಲೆ ಮಲಗಿದ್ದಾಳೆ, ಮಿಡ್ ನೈಟ್ ಅಲ್ಲಿ ಆಕೆ ಒದ್ದಾಡ್ತಾ ಇದ್ದಾಳೆ.
ಹೌದು ಸರ್, ಕರೆಂಟ್ ಶಾಕ್ ಹೊಡೆಯುತ್ತೆ. ನಾವು 1:30ಗೆ ನಾವು ಬಸ್
ಏನಿದೆಲ್ಲ ಇನ್ಸಿಡೆಂಟ್ಗಳು ಏನಿದು ಹೀಗೆ?
ಜಾನ್ವರಿಯಿಂದ ಶೂಟ್ ಸ್ಟಾರ್ಟ್ ಆಗುತ್ತೆ. ಅಲ್ಲೊಂದು ಸೀನ್ ಇರುತ್ತೆ, ಕರೆಂಟ್ ಶಾಕಿಂದು ಒಂದು ಸೀನ್ ಇರುತ್ತೆ.
ಓಕೆ.
ಅದು ಅವರು ಡೂಪ್ ಮಾಡ್ಕೊಂಡಿಲ್ಲ, ರಿಯಲ್ ಆಗೇನೆ ರಿಯಲ್ ವೈರ್ ಅರೇಂಜ್ ಮಾಡಿರ್ತಾರೆ.
ಹಾ.
ಇವಳ್ದು ಬರ್ಡೇ ಸೀನ್ ಇರುತ್ತೆ ಸರ್. ನಾನು ಅದ್ರ ಬಿಫೋರ್ ಕೇಳಿದ್ದೀನಿ, ನನಗೆ ಇವಳ್ದು ಯಾವುದೇ ವಿಡಿಯೋ ಆಗಲಿ ಇವಳ್ದು ಸ್ಟ್ರಗಲಿಂಗ್ ಶಾರ್ಟ್ಸ್ ಇದ್ದರೆ BTS ಮಾಡಿ ನನಗೆ ಅಭ್ಯಾಸ.
ಓಕೆ. ಹ್ಮ್.
ಸೊ ಅಲ್ಲಿ ನಾನು ಕೇಳಿದೆ, ಸರ್ ಇದು ಕರೆಂಟ್ ಹೊಡಿಯಲ್ವಾ ಅಂತ. ಅದು ನಾರ್ಮಲ್ ವೈರಮ್ಮ, ಯಾರಾದರೂ ಮುಟ್ಬೋದು, ಅದ್ರಲ್ಲಿ ಕರೆಂಟ್ ಪಾಸ್ ಆಗಲ್ಲ ಅಂತ ಅಂದರು. ನಾನು ತುಂಬ ಜನ ಕೇಳಿದೆ, ನನಗೆ ಭಯ. ಸೊ ಓಕೆ ಸರ್ ಅಂತ ಅಂದೆ. ಸರ್ ತುಂಬ ಶಾರ್ಟ್ ಮಾಡಿದ್ಲು ಆ ವೈರ್ ಮೇಲೆ, ಅವಳಿಗೆ ಇಲ್ಲೆಲ್ಲ ಸುತ್ತಿದ್ರು ಸರ್, ಆ ಫ್ರಾಕ್ ಮೇಲೆಲ್ಲ ಸುತ್ತಿದ್ರು.
ಹ್ಮ್.
ಅದೆಲ್ಲ ನನ್ನ ಹತ್ರ ಕ್ಲಿಪ್ಸ್ ಇದೆ, ಅವಳು ಸ್ಟ್ರಗಲಿಂಗ್ ಮಾಡಿರೋದೆಲ್ಲ ಕ್ಲಿಪ್ಸ್ ಇದೆ.
ಹ್ಮ್. ಹ್ಮ್. ಹ್ಮ್.
ಇನ್ the end ಅವಳು ಕೆಳಗಡೆ ಬಿದ್ದು ಒದ್ದಾಡ್ತಿರ್ತಾಳೆ. ಅವಳಿಗೆ ಆವಾಗ ಕರೆಂಟ್ ಶಾಕ್ ಥರ ಒಂದು ಶೂಟ್ ಮಾಡ್ಕೊತಾರೆ ರಿಯಲಿಸ್ಟಿಕ್ ಆಗಿ, ಅಂದರೆ ಅವ್ರೇನು ಕರೆಂಟ್ ಕೊಡಲ್ಲ.
ಹ್ಮ್.
ಮಿಡ್ ನೈಟ್ 1 o'clock ಅದು ನಡೀತಿರುತ್ತೆ, ವೆಟ್ಟಿರುತ್ತೆ, ಗ್ರಾಸ್ ವೆಟ್ಟಿರುತ್ತೆ. ಆವಾಗ ಇವಳಿಗೆ ಕರೆಂಟ್ ಹೊಡೀತು, ಕಿರ್ಚುದ್ಲು ಜೋರಾಗಿ. ನಾನು ಆ ವಿಡಿಯೋ ಫುಲ್ ಇದೆ ನನ್ನ ಹತ್ರ, ಮೊಬೈಲ್ ಎಸೆದ್ಬಿಟ್ಟು ಅವಳ ಹತ್ರ ಓಡೋಗಿದ್ದೀನಿ. ಅವಾಗ ನಾನು ಕೇಳಿದೆ, ಒಂದು ಹಾಫ್ ಆನ್ ಅವರ್ ಒಳಗೆ ತಪ್ಕೊಂಡು ಅಲ್ಲೇ ಕುತ್ಕೊಂಡ್ಬಿಟ್ಟಿದ್ದೆ ಅಳ್ತಾ ಅಳ್ತಾ. ಅಲ್ಲಿ ರಿಕ್ವೆಸ್ಟ್ ಮಾಡಿದೆ, ದಯವಿಟ್ಟು ಹಿಂಗೆ ಮಾಡಬೇಡಿ, ನೀವು ಕರೆಂಟ್ ಹೊಡಿಯಲ್ಲ ಅಂತ ಹೇಳ್ಬಿಟ್ಟು ಈ ಥರ ಮಾಡಿದ್ದೀರಲ್ಲ ಅಂತ.
ಅದು ರಿಯಲ್ ಕರೆಂಟೇ ಹೊಡೆದಿದ್ದ ಅದು?
ಕರೆಂಟ್ ಹೊಡೆದಿದೆ, ಅದೆಲ್ಲ ಕ್ಲಿಪ್ಸ್ ಇದೆ. 5 ಫಿಂಗರಿಗೆ ಕರೆಂಟ್ ಹೊಡೆದಿತ್ತು ಸರ್, ಈ ಫಿಂಗರಿಗೆ ಜಾಸ್ತಿ ಹೊಡೆದಿತ್ತು.
ಓ.
ಸೊ ಅವ್ರು ಹೇಳ್ತಾರೆ, ಇಲ್ಲ ಮ್ಯಾಮ್ ಇದು ನಮ್ಮ ಮಿಸ್ಟೇಕು, ಸಾರಿ, ಅದು ವೈರ್ ಕಟ್ಟಾಗಿದೆ, ನಾವು ನೋಡ್ಕೊಂಡಿರಲಿಲ್ಲ ಅಂತ. ಆಮೇಲೆ ಬಂದು ನಾನು ನಿಜವಾಗ್ಲೂ ಸರ್ ಆ ಮೂಮೆಂಟಲ್ಲಿ ಅಲ್ಲಿ ಯಾರಿಗೂ ಬೈದಿಲ್ಲ, ಅದೇನೋ ಒಂದು ಮೂಮೆಂಟಲ್ಲಿ ಆಗೋಯ್ತು ಅಂತ ನಾನು ನನ್ನ ಪಾಡಿಗೆ ನಾನು ಅವ್ರ ಹತ್ರ ಫಸ್ಟ್ ಏಡ್ ಇಲ್ಲ sir, first aid first kit box ಇಲ್ಲ, ಫಸ್ಟ್ ಏಡ್ ಅವ್ರ ಹತ್ರ ಅದಿರಲಿಲ್ಲ ಸರ್.
ಹ್ಮ್. ಅರ್ಥ ಆಯ್ತು, ಅರ್ಥ ಆಯ್ತು. ಸೊ ಸರ್ಪ್ರೈಸಿಂಗ್ ಇವೆಲ್ಲ.
ಹಾಂ, ಒಂದು ಪ್ರೊಡಕ್ಷನ್ ಟೀಮು ಈ ಥರ ಸೀನ್ಗಳು ಮಾಡಬೇಕು ಅಂದರೆ ಪ್ರಿಕಾಷನ್ ಇಟ್ಕೊತಾರೆ ಸರ್.
ಹಾ.
ಅದಾದಮೇಲೆ ನಾನು ಕಂಪ್ಲೀಟ್ 3 ಅವರ್ಸ್ ಸೈಲೆಂಟ್ ಆಗಿದ್ದೀನಿ. ನನ್ನ ಮೈಂಡಲ್ಲಿ ಜಾಸ್ತಿ ಏನಾದರೂ ಪಾಸ್ ಆಗಿದ್ರೆ ಇವಳಿಗೆ ಏನಾಗ್ತಿತ್ತು? ಸದ್ಯ 5 ಫಿಂಗರಿಗೆ ಹೊಡೆದಿದ್ದೆ ಸರ್, ಒಂದು ಫಿಂಗರಿಗೆ ಮಾತ್ರ ಸಿಕ್ಕಾಪಟ್ಟೆ ಕರೆಂಟ್ ಪಾಸ್ ಆಗಿದೆ. ಅದಾದಮೇಲೆ ಅದರ next day shoot over sir. So ನಾ ನಿದ್ದೆಲಿ
ಅವಳ ರಿಯಾಕ್ಷನ್ ಏನಿತ್ತು ಅವಾಗ? She was screaming, ಕಿರ್ಚದ್ಲು.
ಕಿರ್ಚಿದ್ಲು, ಸಿಕ್ಕಾಪಟ್ಟೆ ಕಿರ್ಚಿದ್ಲು. ನಾನು ಅದನ್ನು ಹಾಕಿದ್ದೀನಿ, ಅವಳು ಸ್ಕ್ರೀಮಿಂಗ್ ಸರ್.
ಅವಾಗ್ಲೇ ಮೊಬೈಲ್ ಇಡ್ತೀರಾ ಅನ್ಸುತ್ತೆ ನೀವು, ಚಕ್ಕನ್ ಮೊಬೈಲ್ ಶಿಫ್ಟ್ ಆಗುತ್ತೆ.
ಸರ್, ಅದು ಫುಲ್ ವಿಡಿಯೋ ಇದೆ. ಜನಗಳಿಗೆ ಏನಂತ ಅನ್ಸಿದೆ ಅಂದ್ರೆ, ಅವರಮ್ಮ ಮಗ್ಳಿಗೆ ಕರೆಂಟ್ ಶಾಕ್ ಹೊಡಿಸ್ತಿದ್ರು, ಅವರಮ್ಮ ವಿಡಿಯೋ ಮಾಡ್ಕೊಂತಿದ್ದಾಳೆ. ತುಂಬಾ ನೆಗೆಟಿವ್ ಕಮೆಂಟ್ಸ್ ಬಂದಿದೆ, ಅದಕ್ಕೆಲ್ಲ ನಾನು ಉತ್ತರ ಕೊಡ್ತೀನಿ. ಫುಲ್ ವಿಡಿಯೋ ನಾನು ನಿಮಗೆ ಪ್ರೊವೈಡ್ ಮಾಡ್ತೀನಿ ಸರ್.
ಪ್ಲೀಸ್. ಹ್ಮ್
ಸೊ ಅದಾದಮೇಲೆ ಅವತ್ತು ನಂದು ಶೂಟು ಶೆಡ್ಯೂಲ್ಡ್ ಪ್ಯಾಕಪ್ ಇತ್ತು ಸರ್.
ಹ್ಮ್
ನೆಕ್ಸ್ಟ್ ಡೇ ಮಾರ್ನಿಂಗು ನಾನು ಅವತ್ತು ನನ್ನ ಫ್ರೆಂಡು ಬಂದಿದ್ರು. ಫಸ್ಟ್ ಟೈಮ್ ನಾನು ಅವತ್ತು ಹೈದ್ರಾಬಾದಿಗೆ ಹೋಗಿರೋದು.
ಹ್ಮ್ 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 ಹ್ಮ್
ಫಸ್ಟ್ ಶೆಡ್ಯೂಲ್ಡು, ಫಸ್ಟ್ ಶೂಟು, ನನಗೆ ಈ ಥರ ಎಕ್ಸ್ಪೀರಿಯನ್ಸ್ ಆಗಿತ್ತು. 9 ದಿನ ಮಿಡ್ ನೈಟ್ ಕರೆಂಟ್ ಶಾಕಿಗೆ ಎದ್ದಿದ್ದಾಳೆ, ಲೈಕ್ ಆ ಆ ಅಂತ ಕನ್ಸಲ್ಲಿ ಕಿರುಚ್ತಾಳೆ ಅವಳು.
ಅಯ್ಯೋ.
ನೆಕ್ಸ್ಟು ನಾನು ಬಂದು ನಾನು ಅರಸೀಕೆರೆ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋದೆ. ಲೇಟರ್ ಇದೇನಾದರೂ ಇವಳಿಗೆ ಪ್ರಾಬ್ಲಮ್ ಆಗುತ್ತಾ ಏನು ಅಂತ. ಇಲ್ಲಮ್ಮ, ಸ್ಮಾಲ್ ಕರೆಂಟ್ ಪಾಸ್ ಆಗಿದೆ, ಬಟ್ ಅವಳಿಗೇನೂ ತೊಂದರೆ ಇಲ್ಲ, ಬಟ್ ಏನು ಮೆಡಿಕೇಷನ್ ಇದೆ ಅದು ಕೊಡ್ತೀನಿ, ಏನೋ ಹಚ್ಕೋ ಅಂತ ಹೇಳಿದ್ರು.
ಹ್ಮ್
ನೆಕ್ಸ್ಟ್ ಡೇ ಪ್ರೊಡ್ಯೂಸರು ನನಗೆ, ಪ್ರೊಡ್ಯೂಸರ್ ಏನು ಕೇಳಿಲ್ಲ ಏನಾಯಿತು ಅಂತ, ನಾನೇ ಇನ್ಫಾರ್ಮ್ ಮಾಡಿದ್ದೀನಿ ಮ್ಯಾಮ್ ಈ ಥರ ಆಗಿದೆ ನೋಡಿ ಅಂತ. ಸೊ ಪ್ರೊಡ್ಯೂಸರ್ ಹೇಳ್ತಾರೆ, ಸಾರಿ ನನಗೆ ಗೊತ್ತಾಗಲಿಲ್ಲ, ನಾನು ಇದನ್ನ ಏನಿದೆ ಚಾನಲ್ ಅವರಿಗೆ ಮೇಲ್ ಮಾಡ್ತೀನಿ, ಮಕ್ಳ ಹತ್ರ ಈ ಥರ ರಿಸ್ಕಿ ಶಾಟ್ ಮಾಡಿಸ್ಬೇಡಿ ಅಂತ. ಮ್ಯಾಮ್ ಅದೆಲ್ಲ ಮ್ಯಾಮ್ ಸ್ವಲ್ಪ ಪ್ರಿಕಾಷನ್ ಇಟ್ಕೋಬೇಕು ತಾನೆ, ನಿಮ್ಮ ಟೀಮ್ ಅವ್ರಿಗೆ ಕೇಳಿದ್ರೆ ಹೇಳ್ತಾರೆ ಇದರಲ್ಲಿ ಏನು ಕರೆಂಟ್ ಪಾಸ್ ಆಗಲ್ಲಮ್ಮ, ಇದು ವಯರು ಕರೆಂಟ್ ಪಾಸ್ ಆಗೋ ಥರ ಏನೂ ಅಲ್ವೇ ಅಲ್ಲ ಅಂತ. ಸಾರಿ ಕೇಳಿದ್ರು ಸರ್. ನಾನು ಲಿಟ್ರಲಿ ಅಲ್ಲಿರೋರ್ಗೆ ಯಾರೂ ಏನೂ ಕ್ವಶನ್ನು ಮಾಡಿಲ್ಲ, ಏನೂ ಬೈದಿಲ್ಲ, ಏನೋ ಆಯಿತು ಆಗೋಯ್ತು ಅಂತ ನಾನು ಸುಮ್ಮನಾದೆ. ನೆಕ್ಸ್ಟು ಬಂದು ಸ್ವಿಮ್ಮಿಂಗ್ ಆಕ್ಸಿಡೆಂಟ್ ಸೀನ್ಸ್ ಇರುತ್ತೆ ಸರ್. ಆಕ್ಸಿಡೆಂಟ್ ಸೀನು ಅಷ್ಟೇ ತುಂಬ ಕಷ್ಟಪಟ್ಟು ಮಾಡಿದ್ದಾಳೆ. 4 ಜನ ಮಾಡ್ತಾರೆ ಆ ಸೀನ್ನ, ಅದರಲ್ಲಿ 3 ಜನಕ್ಕೆ ಆಕ್ಸಿಡೆಂಟ್ ಸೀನು ಸರ್. ಅದು ರಿಯಲಿಸ್ಟಿಕ್ಕೇ ಸರ್. 2 ಕಾರ್ ತರಿಸಿದ್ದಾರೆ, ಒಂದು ಕಾರು ಫುಲ್ ಜಜ್ಜೋಗಿರುತ್ತೆ.
ಸೊ ಡ್ಯೂಪ್ ಎಲ್ಲ ಇಲ್ವೇ ಇಲ್ಲ.
ಡೂಪ್ ಯಾವುದು ಇಲ್ಲ ಸರ್, ಮಾಡಿರೋದೆಲ್ಲ ರಿಯಲಿಸ್ಟಿಕ್ ಸರ್.
ಸೊ ನಿಶುನೇ ಪ್ರತಿ ಸೀನಲ್ಲೂ ಇದ್ದಾಳೆ ಮತ್ತು ಅವಳೇ ಮಾಡಿದಾಳೆ.
ಪ್ರತಿ ಸೀನು ಇದ್ದಾಳೆ ಮತ್ತೆ ಅವಳೇ ಮಾಡಿದಾಳೆ ಸರ್.
ತುಂಬಾ ರಿಸ್ಕ್ ಇದು.
ತುಂಬಾ ರಿಸ್ಕ್ ಸರ್. ಅಂದ್ರೆ ಅಲ್ಲಿರೋರೆಲ್ಲರೂ ಮಾಡ್ತಿದ್ರು ಅಲ್ವಾ, ಹೇಳಿದ್ರು ನೀವು don't worry, ನಾನು ಮಾಡಿಸ್ತೀನಿ, ನಮ್ಗೆ ಇದೆಲ್ಲ ರೂಢಿ ಇದೆ, ಏನೂ ಆಗಲ್ಲ ಅಂತ. ಪವಿತ್ರ ಲೋಕೇಶ್ ಮ್ಯಾಮ್ ಇದ್ರು ಮೇನು ಆ ಸೀರಿಯಲಲ್ಲಿ.
ಹ್ಮ್
ಅವರು ಕನ್ನಡದಲ್ಲೇ ಇದ್ರು.
ಹ್ಮ್
ಅದು ಅಲ್ಲೂ ಆಕ್ಸಿಡೆಂಟ್ ಸೀನು ಇವಳು ಅವ್ರ ಜೊತೆ ಮಾಡಿರೋದು, ಇಲ್ಲೂ ನಿಶು ಬಂದು ಪವಿತ್ರ ಮ್ಯಾಮ್ ಜೊತೆನೆ ಅದು ಆಕ್ಸಿಡೆಂಟ್
ಹ್ಮ್ ಸೊ ಇದು ಸೇಮ್ ಸೀರಿಯಲ್ ಕನ್ನಡದಲ್ಲಾಗಿದ್ದು ತೆಲುಗುಲಿ ಮತ್ತೆ ರೀಮೇಕ್ ಆಗ್ತಾ ಇತ್ತು.
ತೆಲುಗುಲು ರೀಮೇಕ್ ಆಗಿರೋದು. ಬಟ್ ಆರ್ಟಿಸ್ಟ್ ಇಬ್ರು ಸೇಮು.
ಹಾ ಹಾ ಓಕೆ.
ಅಲ್ಲೂ ಪವಿತ್ರ ಲೋಕೇಶ್ ಮ್ಯಾಮ್ ಇದ್ರು, ಇಲ್ಲೂ ಪವಿತ್ರ ಲೋಕೇಶ್ ಮ್ಯಾಮ್ ಇದ್ರು. ನಮಗೆ ಅವ್ರು ಚೆನ್ನಾಗಿ ಮಾತಾಡಿಸ್ತಿದ್ರು, ಹೇಳ್ಕೊಡ್ತಾ ಇದ್ರು, you don't worry ಅಂತ ಎಲ್ಲ ಹೇಳ್ತಿದ್ರು.
ಹಾ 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 ಓಕೆ. ಹ್ಮ್
ಓಕೆ, then accident scene ಆಯಿತು ಸರ್.
ಹ್ಮ್
ಅದರಲ್ಲಿ ಇವಳಿಗೇನು ತೊಂದರೆ ಆಗಿಲ್ಲ. ಬಟ್ ಏನು ಅಂತ ಅಂದರೆ ಅದೆಲ್ಲ ಡೂಪ್ ಆಗಿ ಹಾಕಿರ್ತಾರಲ್ಲ ಆ ಬ್ಲಡ್ಡಿಂದೆಲ್ಲ, ಅವತ್ತು ನೈಟು ಇವಳ್ದು ಹಾಸ್ಪಿಟಲ್ ಅಡ್ಮಿಟ್ ಆಗೋ ಸೀನ್ ಇರುತ್ತೆ.
ಹ್ಮ್ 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 ಹ್ಮ್
ಅವಾಗ ತುಂಬ ಲೇಟ್ ಆಯಿತು ಸರ್. ನಮಗೆ ಒನ್ ಡೇ ಅಷ್ಟೇ ಕರೆದಿದ್ದು, 1.5 ಡೇ ಶೂಟ್ ಮಾಡಿಕೊಂಡ್ರು. ಅವಳಿಗೆ ತುಂಬ ನಿದ್ದೆ ಬರ್ತಿತ್ತು. ಅವಳು ಏನಾದರೂ ನಿದ್ದೆ ಅಂದರೆ ನಾವು ಅಲ್ಲಿ ಶಾಟ್ ಹತ್ರನೇ ನಾನು ತೊಡೆ ಮೇಲೆ ಮಲಗಿಸ್ಕೊಂಡಿರ್ತೀನಿ, ನಾನೇನಂದರೆ BTS ಮಾಡ್ತೀನಿ.
ಅದ್ರೊಂದು ಕ್ಲಿಪ್ ಏನೋ ಹಾಕಿದ್ದೀರಾ ನೀವು ಬೆಂಡ ಇದ್ದು.
ಅವಳು ನಿದ್ದೆ ಬರ್ತಿದೆ ನಿದ್ದೆ ಬರ್ತಿದೆ ಅಂದಾಗ ನಾನು ಅದನ್ನ ಶೂಟ್ ಮಾಡ್ಕೊಂಡಿಲ್ಲ.
ಹಾ ಹೌದು, ಕರೆಕ್ಟ್.
ಶೂಟ್ ಮಾಡ್ಕೊಳ್ಳುವಾಗ ನಾನು ನಿಶು ಅವಳು ಏನಾದರೂ ಒಂದು ಪೋಸ್ ಕೊಟ್ಟೇ ಕೊಡ್ತಾಳೆ ಸರ್, ನಿಶು ಒಂದು ಪೋಸ್ ಕೊಡು ಅಂದರೆ.
ಹ್ಮ್
ಬಟ್ ಅವಾಗ ಅವಳು ಮೂಡಿರ್ಲಿಲ್ಲ, ಅಮ್ಮ ನಿದ್ದೆ ನಿದ್ದೆ ಅಂತ ಅಂದು. ಅದಕ್ಕೂ ಬಿಫೋರ್ ನಾನು ಬೇಜಾನ್ ಮಾಡಿದ್ದೀನಿ ಸರ್, ಅದು ಬ್ಲಡ್ ಎಲ್ಲ ಇರುತ್ತಲ್ಲ ಫುಲ್ ಇವಳು ಅದನ್ನು ಎಂಜಾಯ್ ಮಾಡ್ತಿರೋದು ಅದೆಲ್ಲ ಕ್ಲಿಪ್ಸ್ ನಾನು ಅದನ್ನು ಪ್ರೀವಿಯಸ್ಸಲ್ಲಿ ನಾನು ನಿಮಗೆ ಒಂದ್ಸರಿ ತೋರಿಸ್ತೀನಿ.
ಹ್ಮ್ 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 ಹ್ಮ್
ಸೊ ಜನಗಳು ನೆಗೆಟಿವ್ ಮಾತಾಡ್ತಿದ್ದಾರೆ ಅಲ್ವಾ, ಅದು ಅವರಿಗೆ ಅರ್ಥ ಆಗ್ಬೋದು ಇದರಿಂದ. ಸೊ ನಿದ್ದೆ ನಿದ್ದೆ ಅಂತ ಅಂತಿದ್ದಾಳೆ. ಪ್ರತಿ ಸರಿ ಸರ್ ಎಲ್ಲರ್ಕಿಂತ ಲಾಸ್ಟು ನನ್ನ ಮಗಳದ್ದು ಕ್ಲೋಸಪ್ ಇಟ್ಕೊತಾರೆ. ಬಟ್ ನಾನು ಯಾವತ್ತೂ ಕೇಳಿಲ್ಲ ಯಾಕೆ ನೀವು ಈ ಥರ ಮಾಡ್ತೀರಾ ಅಂತ. ನನಗಿದು ಹೊಸ ಎಕ್ಸ್ಪೀರಿಯೆನ್ಸು, ನಾನು 100% ನಾನು ಕೊಡಬೇಕು, ಕಷ್ಟಪಟ್ರೇ ಅಲ್ವಾ ಮುಂದೆ ರಿಯಲ್ ಒಂದು ಸ್ಟಾರ್ ಆಗಿ ನಾವು ಆಗ್ಬೋದು. ಬಟ್ ಅದರಿಂದ ನಾವೇನು ಕಷ್ಟಪಡ್ತಿದ್ದೀವಿ ಅದು ಜನಗಳಿಗೆ ಅರ್ಥ ಆಗಲ್ಲ. ಸೊ ಅವತ್ತೂ ಅಷ್ಟೇ ಬೆಡ್ ಮೇಲೆ ಮಲಗಿರ್ತಾಳೆ, ಆಪ್ರೇಷನ್ ಸೀನ್ ನಡೀತಾ ಇರುತ್ತೆ, ಅದೆಲ್ಲ ಲೈಕ್ ಮಾಮೂಲಿ ಡೂಪೆ, ಒಂದು ಲೈಟ್ ಹಾಕಿರ್ತಾರೆ, ಅದನ್ನು ಸರ್ ಅವಳ ಮೇಲೆ ಬೀಳ್ತಾ ಬೀಳ್ತಾ ಜಸ್ಟು ಅವ್ರು ಏನು ಡಾಕ್ಟರ್ ಇರ್ತಾರೆ ಅವ್ರು ಹಿಂಗೆ ತಳ್ತಾರೆ ಸರ್, ಇಲ್ಲಾಂದ್ರೆ ಎಕ್ಸಾಕ್ಟ್ ಅವಳ ಹೊಟ್ಟೆ ಮೇಲೆ ಬೀಳ್ತಿತ್ತು, ಇವಳು ಹೊಟ್ಟೆ ಮೇಲೆ ಬೀಳ್ತಿತ್ತು ಸರ್.
ಇವಳು ಟೈಮಲ್ಲಿ ಬೀಳ್ತಿತ್ತು.
ಅದು ಯಾರಿಗೂ ಗೊತ್ತಿಲ್ಲ ಇನ್ನೂ, ಬಟ್ ಅದು ನಾನು BTS ಅಲ್ಲಿ ಮಾಡ್ಕೊಂಡಿರ್ಲಿಲ್ಲ. ಅದು ಸೆಕೆಂಡ್ ಇನ್ಸಿಡೆಂಟ್ ನಡೀತು. ಅವಳಿಗೆ ಎಷ್ಟು ನಿದ್ದೆ ಬರ್ತಿದೆ ಅಂತ ಅಂದ್ರೂ ಅವ್ರು ಬಿಟ್ಟಿಲ್ಲ. ಜನಗಳು ಕೇಳ್ತಾರೆ, ಮತ್ತು ನಿನ್ನ ಮಗಳು ಅಷ್ಟು ನಿನಗೆ ಅವಳಿಗೆ ಏನಕ್ಕೆ ರಿಸ್ಕ್ ಕೊಡ್ತಿದ್ಯಾ, ಅವಳು ಆ ಥರ ಮಾಡಿದ್ರು ಏನಕ್ಕೆ ನೀನು ಈ ಥರ ಮಾಡ್ತಿದ್ಯಾ, ನಮ್ಮ ನಿಶು ಏನು ನಾನು ಮಾಡೋದೇ ಇಲ್ಲ ಅಮ್ಮ, ನನಗಿದು ರಿಸ್ಕ್ ಆಗ್ತಿದೆ ಅಂತ ಅವಳು ಯಾವತ್ತೂ ಹೇಳಿಲ್ಲ.
ಹೇಳಲ್ವಾ ಅವಳು, ಅಮ್ಮ ಇದು ತುಂಬಾ ಟಫ್ ಆಗ್ತಿದೆ, ನಾನು ಯಾಕೆ ಮಾಡ್ಲಿ?
ಹೇಳೋದು ಇಲ್ಲ ಸರ್, ಇಲ್ಲ ಹೇಳಲ್ಲ ಸರ್. ಅವಳು ಹೇಳ್ತಾಳೆ, ಅಮ್ಮ ನೀನು ಸೈಡಲ್ಲಿ ಕುತ್ಕೊಂಡು ನಾನು ಮಾಡ್ಕೊಂಡ್ ಬರ್ತೀನಿ, ನೀನು ಸ್ವಲ್ಪ ಹೊತ್ತು ಮಲ್ಗಿರು ಅಂತ ನನಗೆ ಅವಳು ಈ ಥರ ಹೇಳ್ತಾಳೆ. ಪ್ರತಿಯೊಂದು ಆರ್ಟಿಸ್ಟು ಹೇಳ್ತಾರೆ ಸರ್, ಎಷ್ಟು ಡೆಡಿಕೇಟ್ ಇದೆ ಈ ಹುಡುಗಿಗೆ, ಎಷ್ಟು ಸ್ಟ್ರಗಲ್ ಮಾಡ್ತಾಳೆ, ನಮಗೆ ನಿದ್ದೆ ಬರ್ತಿದೆ, ನಾವೇ ರೆಸ್ಟ್ ಮಾಡ್ತೀವಿ, ಬಟ್ ಇವ್ರು ಕೂರಲ್ವಲ್ಲ, ಹೆಂಗೆ ಇದು ಅಷ್ಟು ಎನರ್ಜೆಟಿಕ್ಕು. ಒಬ್ರೊಬ್ರು ಹೇಳ್ತಾರೆ ಸ್ಪೋರ್ಟ್ಸಿಗೆ ಹಾಕು ನಿನ್ನ ಮಗಳನ್ನ, ಅದ್ರಲ್ಲೂ ಅವಳು ನೇಮ್ ಮಾಡ್ಬೋದು, ಓದೋದ್ರಲ್ಲಿ ಇದ್ದಾಳೆ, ಇದ್ರಲ್ಲೂ ಇದ್ದಾಳೆ, ಇದ್ರಲ್ಲೂ ಇದ್ದಾಳೆ, ಎಲ್ಲದರಲ್ಲೂ ಇದ್ದಾಳೆ ಅಂತ.
ಅವತ್ತೂ ಅಷ್ಟೇ ಸರ್, ತುಂಬ ಚೆನ್ನಾಗಿ ಮಾಡಿಕೊಟ್ಲು ಆ ಸೀನ್ನ, ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿಕೊಟ್ಲು. ಅದಾದಮೇಲೆ ಡೈರೆಕ್ಟರೇ ಬಂದು ಹೇಳ್ತಾರೆ, ನಿಮ್ಮಂಥ ಪೇರೆಂಟ್ಸ್ ಕೋಆಪ್ರೇಟ್ ಮಾಡೋಂಥ ಪೇರೆಂಟ್ಸ್ ಸಿಕ್ಕಿರೋದೇ ನಮ್ಮ ಪುಣ್ಯ ಕಣಮ್ಮ. ಮತ್ತು ಇಷ್ಟು ಚಿಕ್ಕ ಮಗು ಕನ್ನಡದವಳು, ಬಟ್ಟು 3 ಮಂತ್ಸಲ್ಲಿ ತೆಲುಗು ಕಲ್ತಿದ್ದಾಳೆ ಸರ್.
ಓ.
ಜಸ್ಟ್ 3 ಮಂತ್ಸಲ್ಲಿ ತೆಲುಗು ಕಲ್ತಿದ್ದಾಳೆ. ಆ್ಯಂಡ್ ಪ್ರತಿಯೊಂದು ಒಂದೇ ಟೇಕಲ್ಲಿ ಮಾಡ್ತಾಳೆ ಸರ್.